ರಾಯಣ್ಣ ಕಡದೊಗದ ಕರ್ಮದ ಕಟ್ಟಿ ಕುಲಕರ್ಣಿ ಗೌಡಗ ಕುಲವಾನ ಮೆಟ್ಟೆ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿಲೆ ಬಂದರಿಗೆ ಮುರದನ ಸಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿಲೆ ಬಂದರಿಗೆ ಮುರದನ ಸಟ್ಟ. ಬಡವರ ಪಾಲಿಗೆ ಅವನಿಲ ಕಟ್ಟ, ಬಡವರ ಪಾಲಿಗೆ ಅವನಿಲ ಕಟ್ಟ. ಕರೆಂಟ್ ಐತೆನ ಅಲ್ಲಿ? ಕಿತ್ತೂರ ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿನ ಬಂದರಿಗೆ ಮುರದನ ಸಟ್ಟ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ಸೊಕ್ಕಿನ ಬಂದರಿಗೆ ಮುರದನ ಸಟ್ಟ. ಬಡವರ ಪಾಲಿಗೆ ಅರವಿಲ ಕಟ್ಟ, ಬಡವರ ಪಾಲಿಗೆ ಅರವಿಲ ಕಟ್ಟ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಇವ ಹೆಂಗ್ರಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ, ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಬಂಟನಾಗಿದ್ದ.
ಕಿತ್ತೂರು ಸಂಸ್ಥಾನ ಮ್ಯಾಲ ಒಮ್ಮೆ ಯುದ್ಧ ಆಯ್ತು.
ಹೌದು ಹೌದು, ಯುದ್ಧ ಆಯ್ತ್ರಿಯಪ್ಪ.
ಏನಾಯ್ತು? ಯುದ್ಧ ಆಯ್ತು.
ಹೌದು
ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು, ನಮ್ಮವರಿಗೆ ಸೋಲಾಯ್ತು.
ಸೋಲಾಯ್ತು. ಚೆನ್ನಮ್ಮ ತಾಯಿ ಹಿಡಿದು ಶರಮನೆ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಭೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿಗೆ.
ಯಾರಿಗೆ? ಚೆನ್ನಮ್ಮ ತಾಯಿಗೆ
ಭೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದಾ?
ಅವನ ಬಲ್ಯಾಕಿರ್ತಕ್ಕಂತ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು, ಊಟದ ಕೊರತೆ.
ಏನು ಬರ್ಲಕತ್ತು? ಊಟದ ಕೊರತೆ ಬರ್ಲಕತ್ತು.
ಹಾ,
ಆ ಊಟದ ಸಲುವಾಗಿ, ಅನ್ನದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಡಕತ್ತ, ಮನಿ ಮನಿ ತಿರುಗಾಡಕತ್ತ.
ಹೌದು ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ರೊಟ್ಟಿ ಕೊಡ್ತಿದ್ರು, ಕಂಬಳಿ ಕೊಡ್ತಿದ್ರು.
ಹೌದು
ಸಂಗೊಳ್ಳಿ ರಾಯಣ್ಣ ಸಾಧುನ ಏನಪ್ಪಾ ಅಂತ ಕೇಳಿದ್ರು, ಅವ್ರು ಏನು ಕೊಟ್ಟಿದಲ್ಲ ಖುಷಿದಿಂದ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದು ಹೌದು.
ಸೈನಿಕರಿಗೆ ಒಯ್ದು ಕೊಡ್ತಿದ್ದ.
ಹೌದು.
ಸೈನಿಕರು ಖುಷಿ ಆಗ್ತಿದ್ರು,
ಖುಷಿ ಆಗ್ತಿದ್ರು, ಖುಷಿ.
ಸಂತೋಷ ಆಗ್ತಿದ್ರು.
ಹೌದು.
ಒಂದು ದಿವಸ ಒಬ್ರು ಮನೆ ಮುಂದೆ ಹೋಗಿ ರಾಯಣ್ಣ ನಿತ್ತ.
ಎತ್ತ.
ನಿತ್ತ ಕೂಡಲೇ ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ನೀಡಿದಳು.
ಹೌದು ಹೌದು.
ಯಾವ ಮಗನಿಗೆ?
ಕುಂಟ ಮಗನಿಗೆ.
ಕುಂಟ ಮಗನಿಗೆ ತಂದು ರಾಯಣ್ಣನ ಕೈಯ ಕೊಟ್ಟ ಕೂಡಲೇ ರಾಯಣ್ಣ ತಾನ, ಯವ್ವಾ, ಕೆಟ್ಟ ಬ್ರಿಟಿಷರ ಕಣ್ಣು ನನ್ನ ಮೇಲದ, ಯಾವಾಗ ನಾ ಸಾಯ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ.
ಏನತ್ರಿ? ಓ, ಹೌದು ಹೌದು. ಹೌದು.
ಇಂಥ ಸಮಯದೊಳಗ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದಲ್ಲ ತಾಯಿ, ಇವನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಡಿ ಅಂದ್ರ ರಾಯಣ್ಣ.
ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಯಪ್ಪಾ, ನನ್ನ ಕುಂಟ ಮಗನಿಗೆ ನಿನಗ ಹೊತ್ತುಕೊಂಡು ತಿರುಗಾಡಕ್ಕೂ ಕುಳ್ಳಕತ್ತಿಲ್ಲ ಓ ರಾಯಣ್ಣ, ಯಾಕ ಕುಳ್ಳಕತ್ತಿನ ಅಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ, ಸೈನ್ಯ ಬಲ ಆದಾಗ ಮುಂದೆ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ, ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಬಲ್ಯಕ್ಕ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡುಗಳದಾವ, ಮದ್ದುಗಳದಾವ.
ಏನತ್ರಿ? ಓ, ಹಾ, ಯಾಕ್ರಿ? ಹೌದು. ಹೋಗ್ತಿ. ಮತ್ತುಗಳು. ಹೌದು.
ರಾಯಣ್ಣ, ಅವ್ರ ಸಂಗಟ ಯುದ್ಧ ಮಾಡುವಂತ ಸಮಯದೊಳಗ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ, ತಗೊಂಡು ಹೋಗ.
ಹಾ, ಹೌದು ಹೌದು
ಎಂತ ಅಭಿಮಾನ್ರಿ ತಾಯಿದು.
ಹೌದು.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ ರಾಯಣ್ಣ.
ಅಲ್ಲ ಅಲ್ಲ. ಹೌದು.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರತ್ತ ತಾಯಿ.
ಹಾ, ಹೌದು ಹೌದು.
ರಾಯಣ್ಣಗ ಸಂತೋಷ ಐತತ್ತ.
ಹೌದು.
ಕಾಸು ಸೋದರ ಮಾವನೇ ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಮಾಡ್ಲಿಲ್ಲ ಮಾಡ್ಲಿಲ್ಲ. ಅದು ಹೆಂಗ್ರಿ?
ಅದು ಹೆಂಗಂತ ಕೇಳಿದ್ರ, ಒಂದ್ ಮಾತು ಬರ್ತದ, ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲ್ದೊಳಗ ನಕ್ಕಂಗ ಕೂಸ.
ಹಾಂಗ್ರಿ. ಏನು? ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲ್ದೊಳಗ ನಕ್ಕಂಗ ಕೂಸ.
ಹೌದು.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರುಸ.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದು.
ರಾಯಣ್ಣ ಹುಟ್ಟಿದ ದಿವಸ ಸ್ವತಂತ್ರೋತ್ಸವ ಆಯ್ತು.
ಆಯ್ತು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹೇ,
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು ಹೌದು.
ಅಂತ ದಿವಸ ಯಾರಿಗಾದ್ರೂ ಸಿಕ್ಕಿದ್ರ ಅದು ನನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿಕ್ಕದಂತೇಳಿ ನಾ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಯಾವ ಮಹಾತ್ಮಗೂ ಸಿಕ್ಕಿಲ್ಲ.
ಹೌದು.
ಹುಟ್ಟಿದ ದಿವಸನು ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನು ಜೆಂಡ ಹಾರ್ತದ.
ಹಾ, ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಬರ್ತದ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಏನ್ರಿ? ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ಶಮನೇವಾಡಿ ಊರೊಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಂತ ನೋಡಿ.
ಹೌದು ಹೌದು.
ರಾಯಣ್ಣ ಅಂದ್ರ ರೋಮ ರೋಮಗಳೆಲ್ಲ ನಿಂದಿರ್ತಾವ್ರಿ.
ಹೌದು.
ಹಂಗ ಕೆಲಸ ಮಾಡ್ಯಾರ ಅವ್ರು.
ಹೌದು.
ಕೆಲಸ ಮಾಡಿದ್ರೆ ನಿಂದಿರ್ತಾವ, ಕೆಲಸ ಮಾಡ್ಲಿ ಅಂದ್ರೆ ನಿಂದಿರ್ತಾವನು?
ಹಾ. ಇಲ್ಲ ಇಲ್ಲ.
ನಿಂದ್ರಂಗಿಲ್ಲ.
ಹೌದು.
ಕಿತ್ತೂರ ಚೆನ್ನಮ್ಮಗ ಮಾತಾಡಿ ಪಾಟಿ, ಬ್ರಿಟಿಷರ ವಿರುದ್ಧ ನಿಂತದಿ ಪಟ್ಟಿ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರ ದೂರವಾಗ ಮುರದನ ಎಟ್ಟ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರ ದೂರವಾಗ ಮುರದನ ಎಟ್ಟ. ಕಿತ್ತೂರ ಕಟ್ಟಿನಾಲ ಹಾಸನ ಜನ, ಕಿತ್ತೂರ ಕಟ್ಟಿನಾಲ ಹಾಸನ ಜನ. ಗುರುವಿನ ಗುಡಿ ಕಟ್ಟಿ, ನಾಗೂರ ಲಕ್ಷ್ಮಣ ಗುರು ಕಲಿಸಿದ ರಾಟಿ. ಏ ಪುಂಡುನ ಯಪ್ಪ ಪುಂಡುನ ತಮ್ಮ ಬರದ ಜನಪದ ದಾಟಿ. ಏ ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ. ಏ ಪುಂಡುನ ತಮ್ಮ ಬರದ ಜನಪದ ದಾಟಿ. ಏ ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ. ಏ ರಾಯಣ್ಣ ಜಿಗದಂಗ ಕಿತ್ತೂರ ಕಾಟಿ. ರಾಯಣ್ಣ ಜಿಗದಂಗ ಕಿತ್ತೂರ ಕಾಟಿ. ಪುಂಡುನ ಪುಂಡುನ ತಮ್ಮ ಬರೆದು ಜನಪದ ದಾಟಿ. ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ. ಪುಂಡುನ ತಮ್ಮ ಬರೆದು ಜನಪದ ದಾಟಿ. ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ. ರಾಯಣ್ಣ ಜಿಗದಂಗ ಕಿತ್ತೂರ ಕಾಟಿ. ರಾಯಣ್ಣ ಜಿಗದಂಗ ಕಿತ್ತೂರ ಕಾಟಿ.
ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಧರ್ಮದ ಸಲುವಾಗಿ ಹುಲಿಯಾಗಿ ಹುಟ್ಟಿ ದೇಶದ ಸಲುವಾಗಿ ಪ್ರಾಣ ಕೊಟ್ಟೆ.